ಎಲ್ಲರಿಗೂ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಅಪರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನು ಮೂರು ದಿನ ರಾತ್ರಿ ಹಗಲುಗಳು ಸಮಾಧಿಯಲ್ಲಿ ಇದ್ದನೋ ಎನ್ನುವಂಥ ಒಂದು ಟಾಪಿಕನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ಯೇಸು ಕ್ರಿಸ್ತನ ಯೇಸು ಕ್ರಿಸ್ತನು ಮೂರು ದಿನ ರಾತ್ರಿ ಹಗಲುಗಳು ಸಮಾಧಿಯಲ್ಲಿ ಇದ್ದನೋ ಎಂಬುದಾಗಿ ದೇವರ ವಾಕ್ಯವನ್ನು ಓದಿಕೊಂಡು ಪಾಠ ಭಾಗದಲ್ಲಿ ಸಾಗಿ ಹೋಗೋಣ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತನೇ ವಚನವನ್ನು ಗಮನಿಸಿ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತನೇ ವಚನ.
ಅಂದರೆ ಯೋನನು ಹೇಗೆ ಮೂರು ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ, ಹಾಗೆಯೇ ಮನುಷ್ಯಕುಮಾರನು ಮೂರು ದಿನ ರಾತ್ರಿ ಮೂರು ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು.
ಮೂರು ದಿನ ಆ ಯೋನನು ಹೇಗೆ ಮೂರು ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ ಹಾಗೆಯೇ ಮನುಷ್ಯಕುಮಾರನು ಮೂರು ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು. ಮೂರು ದಿನ ರಾತ್ರಿ ಹಗಲುಗಳು ಭೂಗರ್ಭದೊಳಗೆ ಇರುವನು ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿದರೆ, ಈಗ ನಾವು ದೇವರ ವಾಕ್ಯದಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿರುವಂಥ ಸಂಗತಿ ಏನು ಅಂದರೆ, ಯೇಸು ಕ್ರಿಸ್ತನು ಹೇಳಿದಂಥ ಮಾತಿಗನುಸಾರವಾಗಿ ನಾವು ಆಗಲೇ ನೋಡಿಕೊಂಡಿದ್ದೀವಿ. ಅಂದರೆ ಯೇಸು ಕ್ರಿಸ್ತನು ಮೂರು ದಿನವೋ ಇಲ್ಲ ನಾಲ್ಕು ದಿನವೋ ಎಂಬುದಾಗಿ ಸಮಾಧಿಯಲ್ಲಿ ಇದ್ದಿದ್ದು ಎನ್ನುವಂಥ ವಿಚಾರದಲ್ಲಿ ಮೂರು ದಿನವೆನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ. ಈಗ ಈ ಒಂದು ಮೂರು ದಿನವನ್ನ ಯಾವ ರೀತಿಯಾಗಿ ಅರ್ಥ ಮಾಡಿಕೊಳ್ಬೇಕು, ಯಾವ ರೀತಿಯಾಗಿ ಇದು ಮೂರು ದಿನ ಮೂರು ದಿನವೇ ಎನ್ನುವಂಥದ್ದು ಗೊತ್ತಾಗಿದೆ. ಇದು ಮೂರು ದಿನ ಎನ್ನುವಂಥದ್ದು ಯಾವ ರೀತಿಯಾಗಿ, ಇಲ್ಲ ಈತನು ಹೇಳುವಂಥ ಮಾತಿಗೆ ಅನುಸಾರವಾಗಿ ಮೂರು ದಿನ ರಾತ್ರಿ ಹಗಲುಗಳು ಎನ್ನುವಂಥದ್ದು ಹೇಳ್ತಾ ಇದ್ದಾನಲ್ಲ, ಅದು ಅದಕ್ಕನುಸಾರವಾಗಿ ಯಾವ ರೀತಿಯಾಗಿ ಮೂರು ರಾತ್ರಿ ಹಗಲುಗಳು ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ದೇವರ ವಾಕ್ಯಗಳಿಂದ ದೇವರ ಮಾತುಗಳನ್ನೇ ನಾವು ಅರ್ಥ ಮಾಡಿಕೊಳ್ಳುವಂಥದ್ದಾದರೆ ನಮಗೆ ಮುಖ್ಯವಾಗಿ ಈ ಒಂದು ವಿಚಾರಗಳಲ್ಲಿ ನಮಗೆ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥ ಒಂದು ವಿಚಾರ ಏನು ಏನು ಎನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ, ಮೊದಲನೇದಾಗಿ ದಿನದ ವಿಷಯದಲ್ಲಿ ಯಾವ ರೀತಿಯಾದಂಥ ಕಾರ್ಯಗಳಿದೆ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅದೇನು ಅಂತಂದರೆ, ಒಂದನ್ನ ಗಮನಿಸಿ, ಇಲ್ಲಿ ದಿನ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಸುಮಾರು. ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಗಲು ಎಷ್ಟು ರಾತ್ರಿ ಎಷ್ಟು ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದಾದರೆ, ನಮಗೆ ದಿನ ಎನ್ನುವಂಥದ್ದು ಯಾವಾಗ ಪ್ರಾರಂಭವಾಗುತ್ತೆ ಅಂದರೆ ರಾತ್ರಿ ಹನ್ನೆರಡು ಗಂಟೆಯ ತರುವಾಯ ದಿನ ಎನ್ನುವಂಥದ್ದು ಪ್ರಾರಂಭವಾಗುತ್ತೆ. ಅಂದರೆ ದಿನ ಎನ್ನುವಂಥದ್ದು ಮೊದಲು ರಾತ್ರಿಯಿಂದ ಪ್ರಾರಂಭವಾಗುತ್ತೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು.
ಈ ಒಂದು ರಾತ್ರಿ ಎಷ್ಟು ಗಂಟೆಯಿಂದ ಪ್ರಾರಂಭವಾಗುತ್ತೆ ಅಂದ್ರೆ ದಿನ ಎನ್ನುವಂಥದ್ದು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ, ಅಂದ್ರೆ ನೈಟ್ ಎನ್ನುವಂಥದ್ದು ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ಇದು ರಾತ್ರಿ. ಇದನ್ನ ಗಮನಿಸಿ, ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಇದು ಒಂದು ದಿನದ ರಾತ್ರಿ. ಅಂದ್ರೆ ನಾವು ಹೊಸ ವರ್ಷದ ದಿನ ನಾವು ಏನ್ ಮಾಡ್ತಿರ್ತೀವಿ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆಯ ಸಮಯಕ್ಕೆ ಕಾಯ್ತಾ ಇರ್ತೀವಿ. ಯಾಕೆ ರಾತ್ರಿ ಹನ್ನೆರಡು ಗಂಟೆಯ ಸಮಯಕ್ಕೆ ನಾವು ಕಾಯ್ತೀವಿ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆಯ ಹನ್ನೆರಡು ಗಂಟೆಯಿಂದಲೇ ದಿನ ಎನ್ನುವಂಥದ್ದು ಪ್ರಾರಂಭವಾಗುವಂತ ಕಾರಣ. ಈಗ ನಾವು ಡಿಸೆಂಬರ್ ತರ್ಟಿ ಫಸ್ಟ್ ಸಮಯದಲ್ಲಿ ಆ ಒಂದು ಹೊಸ ವರ್ಷಕ್ಕೆ ಯಾವಾಗ ಪ್ರಾರಂಭ, ಹೊಸ ವರ್ಷ ಅನ್ನುವಂಥದ್ದು ಯಾವಾಗ ಪ್ರಾರಂಭವಾಗುತ್ತೆ ಅಂದ್ರೆ ಹನ್ನೆರಡು ಗಂಟೆ ದಾಟಿದ ತರುವಾಯವೇ, ಹನ್ನೆರಡು ಗಂಟೆಯ ನಂತರವೇ ಆಗಿರುವಂಥ ಕಾರಣ ದಿನ ಎನ್ನುವಂಥದ್ದು ಇಲ್ಲಿ ಹನ್ನೆರಡು ಗಂಟೆಯಿಂದ ಪ್ರಾರಂಭವಾಗುತ್ತೆ. ಅಂದ್ರೆ ಒಂದು ದಿನದಲ್ಲಿ ಹನ್ನೆರಡು ಗಂಟೆಯಿಂದ ಆರು ಗಂಟೆಯವರೆಗೆ ಇದು ನೈಟ್ ಎನ್ನುವಂಥದ್ದು, ಅಂದ್ರೆ ರಾತ್ರಿ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಈ ಒಂದು ದಿನದ ಆರು ಗಂಟೆಯ ತರುವಾಯ ಆರು ಗಂಟೆಯ ತರುವಾಯ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಇದು ಹಗಲಿನ ಒಂದು ಸಮಯಕ್ಕೆ ಬರುತ್ತೆ. ಇದನ್ನ ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಒಂದು ಒಂದು ದಿನದಲ್ಲಿ ರಾತ್ರಿ, ಕ್ಷಮಿಸಿ, ಬೆಳಗ್ಗೆ ಮುಂಜಾನೆ ಆರರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಇದು ಇದು ದಿನದ ಒಂದು ಹಗಲಿನ ಸಮಯಕ್ಕೆ ಬರುತ್ತೆ. ಅಂದ್ರೆ ಒಂದು ದಿನದಲ್ಲಿ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ಇದು ಸತತ ಆರು ಗಂಟೆಗಳ ಕಾಲ ರಾತ್ರಿ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರಾತ್ರಿ ಆರು ಗಂಟೆಗಳು ಬರುತ್ತೆ. ಈ ಆರು ಗಂಟೆಗಳು ಯಾವುದು ಅಂದ್ರೆ ನೈಟು. ಇದು ಯಾವ ನೈಟು ಅಂದ್ರೆ ಅಂದ್ರೆ ಒಂದು ದಿನಕ್ಕೆ ರಾತ್ರಿ ಮೊದಲೇ ರಾತ್ರಿಯಿಂದಲೇ ಒಂದು ದಿನ ಎನ್ನುವಂಥದ್ದು ಪ್ರಾರಂಭವಾಗುವಂತ ಕಾರಣ ಈ ಒಂದು ಹನ್ನೆರಡರಿಂದ ಆರರವರೆಗೆ ಆರು ಗಂಟೆ ಅಂದ್ರೆ ಒಂದು ದಿನದ ಆರು ಗಂಟೆ ನೈಟ್ ಎನ್ನುವಂಥದ್ದನ್ನ ನಾವು ರಾತ್ರಿ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅನಂತರ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಇಲ್ಲಿ ಗಮನಿಸಿ, ಮುಂಜಾನೆ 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 ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಸಂಜೆ ಆರು ಗಂಟೆವರೆಗೆ ಇದು ಹಗಲು. ಇದು ಎಷ್ಟು ಟೈಮು ಅಂತ ಅಂದ್ರೆ ಹನ್ನೆರಡು. ಇದು ಅಂದ್ರೆ ಆರರಿಂದ ಆರು ಹನ್ನೆರಡು ಗಂಟೆಗಳು. ಅಂದ್ರೆ ಹನ್ನೆರಡು ಗಂಟೆಗಳು ಹಗಲ ಅಂತ ನೋಡಿದ್ರೆ ಇದು ಹಗಲು ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ಇದು ಇದು ರಾತ್ರಿ ಎನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ಒಂದು ದಿನದಲ್ಲಿ ಸಾಯಂಕಾಲ ಆರು ಗಂಟೆಯ ನಂತರ ಸಾಯಂಕಾಲ ಸಂಜೆ ತಿರ್ಗಾ ಸಂಜೆ ಆರು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಒಂದು ದಿನದ ರಾತ್ರಿ ಇದು. ಅಂದ್ರೆ ಇದು ಕೂಡ ರಾತ್ರಿಯ ಒಂದು ಸಮಯಕ್ಕೆ ಬರುವಂಥದ್ದು. ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯ ಒಂದು ದಿನದಲ್ಲಿ ಇಲ್ಲಿ ಎರಡು ಮೂರು ಭಾಗಗಳಾಗೋಗುತ್ತೆ. ಈ ಮೂರು ಭಾಗಗಳು ಯಾವ ರೀತಿಯಾಗಿ ಅಂದ್ರೆ ಆರರಿಂದ ಹನ್ನೆರಡರವರೆಗೆ ರಾತ್ರಿ, ಮತ್ತೆ ಆರರಿಂದ ಆರರವರೆಗೆ ಹಗಲು, ಮತ್ತೆ ರಾತ್ರಿ ಆರರಿಂದ ಹನ್ನೆರಡರವರೆಗೆ ಮತ್ತೆ ರಾತ್ರಿ. ಅಂದ್ರೆ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗಳ ಹನ್ನೆರಡು ಗಂಟೆಗಳ ಕಾಲ ಹನ್ನೆರಡು ಗಂಟೆಗಳ ಕಾಲ ಹಗಲು, ರಾತ್ರಿ ಆರು ಗಂಟೆಗಳ ಆರು ಗಂಟೆಗಳ ಕಾಲ ರಾತ್ರಿ, ಮತ್ತೆ ಇಲ್ಲೂ ಕೂಡ ರಾತ್ರಿ ಆರು ಗಂಟೆಗಳ ಕಾಲ ರಾತ್ರಿ. ಅಂದ್ರೆ ಒಂದು ದಿನದಲ್ಲಿ ಇಷ್ಟು ಮೂರು ಪಾರ್ಟ್ ಆಗಿ ವಿಭಜನೆ ಆಗುತ್ತೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು ಇದರಲ್ಲಿ. ಅಂದ್ರೆ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಗಂಟೆ ಹಗಲು, ಇನ್ನ ಹನ್ನೆರಡು ಗಂಟೆ ರಾತ್ರಿ. ಈ ರಾತ್ರಿಗಳಲ್ಲಿ ಬೇರೆ ಬೇರೆಯಾಗಿ ವಿಂಗಡ ಆಗುತ್ತೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು ಈ ಒಂದು ವಿಷಯದಲ್ಲಿ. ಈಗ ದೇವರ ವಾಕ್ಯಕ್ಕೆ ಬರುವಂತದ್ದಾದ್ರೆ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಲವತ್ತೈದನೇ ವಚನವನ್ನು ಗಮನಿಸಿ
ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಸುಮಾರು ಮೂರು ಗಂಟೆಗೆ ಯೇಸು, ಏಲೀ ಏಲೀ ಲಮಾ ಸಬಕ್ತಾನಿ, ಅಂದರೆ ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟಿದ್ದೀ ಎಂದು ಮಹಾಧ್ವನಿಯಿಂದ ಕೂಗಿದನು.
ಗಮನಿಸಿ ಇಲ್ಲಿ ನಲವತ್ತೈದನೇ ವಚನ, ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಸುಮಾರು ಮೂರು ಗಂಟೆಗೆ ಯೇಸು ಏಲಿ ಏಲಿ ಲಮಾ ಸಬಕ್ತಾನಿ ಅಂದರೆ ನನ್ನ ದೇವರೇ, ಅಂದ್ರೆ ಮೂರು ಗಂಟೆಗೆ ಯೇಸು ಕ್ರಿಸ್ತನು ಪ್ರಾಣ ಬಿಟ್ಟಿರುವಂತ ಕಾರ್ಯವು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದನ್ನ ಅರ್ಥ ಮಾಡಿಕೊಳ್ಳಿ. ಅಂದ್ರೆ ಯೇಸು ಕ್ರಿಸ್ತನು ಯಾವತ್ತು ಮರಣ ಹೊಂದಿದ್ದಾನೆ? ನಾವೆಲ್ಲರೂ ಕೂಡ ಗುಡ್ ಫ್ರೈಡೆ ಎಂಬುದಾಗಿ ಆಚರಿಸ್ತೀವಿ. ಗುಡ್ ಫ್ರೈಡೆ ಎಂಬುದಾಗಿ ಆಚರಿಸುವಂತ ಈ ಹಿಂದೆ ಇರುವಂತಹ ಒಂದು ಅರ್ಥ ಏನು ಎಂಬುದಾಗಿ ನೋಡುವಂಥದ್ದರೆ ಶುಭ ಶುಕ್ರವಾರ. ಏನು, ಯೇಸು ಕ್ರಿಸ್ತನು ಮರಣವನ್ನು ಅಂದ್ರೆ ಶಿಲುಬೆಯ ಮೇಲೆ ಮರಣವನ್ನು ಹೊಂದಿದಂತ ಒಂದು ದಿನ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ತೀವಿ. ಇದು ದೇವರ ವಾಕ್ಯದ ಪ್ರಕಾರವಾಗಿಯೂ ಕೂಡ ಸೌರ ಅಂದ್ರೆ ಸಬ್ಬತ್ ದಿನದ ಹಿಂದಿನ ದಿನ ಎಂಬುದಾಗಿದೆ. ಸಬ್ಬತ್ ದಿನ ಅಂದ್ರೆ ಯಾವುದು? ಶನಿವಾರ. ಇಸ್ರಾಯೇಲರಿಗೆ ಸಬ್ಬತ್ ದಿನ ಅಂತ ಅಂದ್ರೆ ಶನಿವಾರ. ಶನಿವಾರದ ಹಿಂದಿನ ದಿನ ಯಾವುದು? ಶುಕ್ರವಾರ. ಈ ಒಂದು ವಾರದ ಮೊದಲನೇ ದಿನ ಅಂದ್ರೆ ಯಾವುದು? ಭಾನುವಾರ. ಇದನ್ನ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ಶುಕ್ರವಾರ ಆತನು ಮರಣ ಹೊಂದಿರುವಂತಹ ಒಂದು ಕಾರ್ಯವು ಸ್ಪಷ್ಟವಾಗಿ ನಾವು ಓದ್ಕೊಂಡಿದೀವಿ, ಅದನ್ನ ಇಲ್ಲಿ ಗಮನಿಸಿ.
ಇಲ್ಲಿ ಫ್ರೈಡೆ ಸುಮಾರು ಮೂರು ಗಂಟೆಗೆ ಆತನು ಮರಣ ಹೊಂದಿದ್ದಾನೆ ಎನ್ನುವಂಥದ್ದನ್ನ ನಾವು ಓದ್ಕೊಂಡಿದ್ವಿ. ಈಗ ಮೂರು ಗಂಟೆಗೆ ಆತನು ಮರಣವನ್ನು ಅನುಭವಿಸಿದ್ರೆ ಮೂರು ಗಂಟೆಯಿಂದ ಶುಕ್ರವಾರ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ ಇದು ಯಾವ ಲೆಕ್ಕದಲ್ಲಿ ಬರ್ತದೆ ಅಂದ್ರೆ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ ಶುಕ್ರವಾರದ ಒಂದು ಹಗಲಿನ ಹಗಲಿನ ಒಂದು ಸಮಯಕ್ಕೆ ಬರ್ತದೆ. ಹಗಲು ಅಂದ್ರೆ ಶುಕ್ರವಾರ ಆತನು ಮೂರು ಗಂಟೆಗೆ ಮರಣವನ್ನು ಅನುಭವಿಸಿದ್ರೆ, ಮರಣವನ್ನು ಹೊಂದಿದ್ರೆ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ ಅದು ಶುಕ್ರವಾರದ ಹಗಲಿಗೆ ಬರುತ್ತೆ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಶುಕ್ರವಾರ ಸಾಯಂಕಾಲ ಆರು ಗಂಟೆ ಕಳೆದ ತರುವಾಯ, ಶುಕ್ರವಾರ ಸಾಯಂಕಾಲ ಆರು ಗಂಟೆ ಕಳೆದಂತ ತರುವಾಯ ಆರು ಗಂಟೆಯಿಂದ ಶುಕ್ರವಾರ ಆರು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಇದು ಶುಕ್ರವಾರದ ರಾತ್ರಿಗೆ ಬರುತ್ತೆ. ಇದನ್ನು ಗಮನಿಸಿ, ಶುಕ್ರವಾರದ ರಾತ್ರಿ ಇದು. ಇದು ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಶುಕ್ರವಾರದ ರಾತ್ರಿ. ಅಂದ್ರೆ ಮೂರು ಗಂಟೆಗೆ ಮರಣವನ್ನು ಅನುಭವಿಸಿದ್ದಾನೆ. ಮೂರು ಗಂಟೆಗೆ ಮರಣವನ್ನು ಹೊಂದಿದ ಮೇಲೆ ಆರು ಗಂಟೆಗೆ ಆತನು ಸಮಾಧಿ ಮಾಡಲ್ಪಟ್ಟಿದ್ದಾನೆ. ಅಂದ್ರೆ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ಹಗಲು, ಮತ್ತೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೂಡ ಶುಕ್ರವಾರದ ರಾತ್ರಿ. ಅಂದ್ರೆ ಶುಕ್ರವಾರದ ಹಗಲಿಲ್ಲಿದೆ ಮೂರು ಗಂಟೆಯಿಂದ ಆರು ಗಂಟೆವರೆಗೆ, ಅಂದ್ರೆ ಮರಣವನ್ನು ಹೊಂದಿದಂತ ಆ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಹಗಲು, ಮತ್ತೆ ರಾತ್ರಿ ಆ ಆರು ಗಂಟೆಯ ತರುವಾಯ ಹನ್ನೆರಡು ಗಂಟೆಯವರೆಗೆ ಈ ಒಂದು ರಾತ್ರಿ, ಅಂದ್ರೆ ಶುಕ್ರವಾರದ ರಾತ್ರಿ. ಇಲ್ಲಿ ಏನ್ ಕಾಣುತ್ತೆ ಅಂದ್ರೆ ಶುಕ್ರವಾರ ಹಗಲು ರಾತ್ರಿ ಎನ್ನುವಂಥದ್ದು ಕಾಣುತ್ತೆ. ಈಗ ಶನಿವಾರಕ್ಕೆ ಬರುವಂಥದ್ದಾದ್ರೆ ಇಲ್ಲಿ ಶನಿವಾರಕ್ಕೆ ಬರುವಂಥದ್ದಾದ್ರೆ ರಾತ್ರಿ ಹನ್ನೆರಡು ಗಂಟೆಯಿಂದ, ಅಂದ್ರೆ ನಾವು ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆ ಕಳೆಯುತ್ತಲ್ಲ, ಆ ಹನ್ನೆರಡು ಗಂಟೆಯಿಂದ ಮುಂಜಾನೆ ಆರು ಗಂಟೆಯವರೆಗೆ ಇದು ಯಾವ್ದಿದು ಅಂದ್ರೆ ಶನಿ ಶನಿವಾರದ ರಾತ್ರಿ. ಇದು ಶನಿವಾರದ ರಾತ್ರಿ. ಈಗ ಶನಿವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಆರು ಗಂಟೆ ಕಳೆದಿದೆ. ಇದು ರಾತ್ರಿ, ಶನಿ ಶನಿವಾರದ ರಾತ್ರಿ. ಮತ್ತೆ ಮುಂಜಾನೆ ಶನಿವಾರ ಮುಂಜಾನೆ ಆರರಿಂದ ಮುಂಜಾನೆ ಆರರಿಂದ ಸಾಯಂಕಾಲ ಆರರವರೆಗೆ ಇದು ಹಗಲು. ಯಾವ ಹಗಲು ಅಂದ್ರೆ ಆ ಶನಿವಾರದ ಹಗಲು ಇದು. ಮತ್ತೆ ಸಾಯಂಕಾಲ ಶನಿವಾರ ಸಾಯಂಕಾಲ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನೋಡುವಂಥದ್ದಾದ್ರೆ, ಆರರಿಂದ ಹನ್ನೆರಡುವರೆಗೆ ನೋಡುವಂಥದ್ದಾದ್ರೆ ಇದು ಯಾವುದು ಅಂದ್ರೆ ರಾತ್ರಿ. ಇದು ಯಾವ ರಾತ್ರಿ ಅಂದ್ರೆ ಇದು ಕೂಡ ಸಂಜೆ ಆರರಿಂದ ಸಂಜೆ ಆರರಿಂದ ಹನ್ನೆರಡರವರೆಗೆ ಶನಿವಾರದ ರಾತ್ರಿ. ಗಮನಿಸಿ, ಶನಿವಾರ ರಾತ್ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಯ ತರುವಾಯ, ಅಂದ್ರೆ ಶನಿವಾರ ಮೊದಲು ಹನ್ನೆರಡು ಗಂಟೆಯಿಂದ ಆರು ಗಂಟೆಯವರೆಗೆ ರಾತ್ರಿ, ಮತ್ತೆ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಹಗಲು, ಮತ್ತೆ ಇಲ್ಲಿ ಸಂಜೆ ಆರು ಗಂಟೆಯ ತರುವಾಯ ಆರರಿಂದ ಹನ್ನೆರಡರವರೆಗೆ ರಾತ್ರಿ. ಅಂದ್ರೆ ಶನಿವಾರ ಕಂಪ್ಲೀಟ್ ಆಗಿ ರಾತ್ರಿ ಹಗಲುಗಳು ಕೂಡ ಕಾಣ್ತಾ ಇದೆ, ಶುಕ್ರವಾರದಲ್ಲೂ ಕೂಡ ರಾತ್ರಿ ಹಗಲುಗಳು ಎನ್ನುವಂಥದ್ದು ಕಾಣ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಈಗ ಶನಿವಾರ ಕಂಪ್ಲೀಟ್ ಆಗಿದೆಯಾ, ಹಗಲು ರಾತ್ರಿ ಬಂದಿದೆಯಾ ಶನಿವಾರ ಎಂಬುದಾಗಿ ನೋಡುವಂಥದ್ದಾದ್ರೆ ಶನಿವಾರ ರಾತ್ರಿ ಹಗಲುಗಳು ಎನ್ನುವಂಥದ್ದು ಬಂದಿದೆ. ಇದನ್ನ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ಈಗ ಈ ಒಂದು ಆ ಶನಿವಾರವು ಅಂದ್ರೆ ಆ ಫ್ರೈಡೆ ಎನ್ನುವಂಥದ್ದು ಕಂಪ್ಲೀಟ್ ಆಗಿದೆ, ರಾತ್ರಿ ಹಗಲು ಬಂದಿದೆ, ಇದು ರಾತ್ರಿ ಹಗಲು ಬಂದಿದೆ. ಮತ್ತೆ ಸ್ಯಾಟರ್ಡೆಯಲ್ಲೂ ಕೂಡ ಇದರಲ್ಲೂ ಕೂಡ ರಾತ್ರಿ ಹಗಲು ಬಂದಿದೆ. ಈಗ ಮೂರನೇ ದಿನ ಅಂದ್ರೆ ಸಂಡೇಯಲ್ಲಿ ಮೂರನೇ ದಿನದಲ್ಲಿ ಈಗ ಈ ಮೂರು ಈ ಒಂದು ಶುಕ್ರವಾರ ಸಾಯಂಕಾಲ, ಕ್ಷಮಿಸಿ, ಶನಿವಾರ ರಾತ್ರಿ ಹನ್ನೆರಡು ಗಂಟೆ ಕಳೆದಂತ ತರುವಾಯ, ಶನಿವಾರ ರಾತ್ರಿ ಹನ್ನೆರಡು ಗಂಟೆ ತ ಕಳೆದಂತ ತರುವಾಯ ಹನ್ನೆರಡು ಗಂಟೆಯಿಂದ ಆರು ಗಂಟೆಯವರೆಗೆ ಇದು ಯಾವ ಲೆಕ್ಕದಲ್ಲಿ ಬರುತ್ತೆ ಅಂತಂದ್ರೆ ಭಾನುವಾರದ ಲೆಕ್ಕದಲ್ಲಿ ಬರುತ್ತೆ. ಇದನ್ನ ಗಮನಿಸಿ, ಭಾನುವಾರದ ಲೆಕ್ಕದಲ್ಲಿ ಬರುತ್ತೆ. ಅಂದ್ರೆ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ಯಾವ ರಾತ್ರಿ ಅಂದ್ರೆ ಭಾನುವಾರದ ರಾತ್ರಿ. ಇದನ್ನ ಗಮನಿಸಿ, ಶನಿವಾರ ರಾತ್ರಿ ಏನ್ ಬಂತೋ ಹನ್ನೆರಡು ಗಂಟೆ ಬಂತೋ ಅದು ಯಾವ ಲೆಕ್ಕ? ಭಾನುವಾರ ಲೆಕ್ಕ. ತರ್ಟಿ ಫಸ್ಟ್ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಕಳೆದಂತ ಸಮಯದಲ್ಲಿ ಹನ್ನೆರಡು ಗಂಟೆಯನ್ನ ನಾವು ಏನಕ್ಕೋಸ್ಕರ ಮನುಷ್ಯರಲ್ಲಿ ಜನರೆಲ್ಲ ಕಾಯ್ತಿರ್ತಾರೆ ಅಂದ್ರೆ ಹೊಸ ವರ್ಷದ ಪ್ರಾರಂಭ ಎಂಬುದಾಗಿ, ಅಂದ್ರೆ ಇದು ಹೊಸ ದಿನದ ಪ್ರಾರಂಭ ಎನ್ನು ಎನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಂಡಿದ್ದೀವಿ. ಹಾಗೇನೇನೆ ಇಲ್ಲಿ ಶನಿವಾರ ರಾತ್ರಿ ಹನ್ನೆರಡು ಗಂಟೆ ಕಳೆದ ತರುವಾಯ ಯಾವ ರಾತ್ರಿ ಅಂದ್ರೆ ಭಾನುವಾರದ ರಾತ್ರಿ. ಭಾನುವಾರ ಅಂದ್ರೆ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ಆರು ಗಂಟೆಗಳ ಕಾಲ ಭಾನುವಾರದ ರಾತ್ರಿ. ಈಗ ನಾವು ನೋಡ್ಕೊಂಡಂತ ಮಾತುಗಳಲ್ಲಿ ಶುಕ್ರವಾರ ಹಗಲು ರಾತ್ರಿ ಬಂದಿದೆ, ಶನಿವಾರ ಹಗಲು ರಾತ್ರಿಗಳು ಬಂದಿದೆ. ಅಂದ್ರೆ ಶುಕ್ರವಾರದಲ್ಲಿ ಆ ಮೂರು ಗಂಟೆಯಿಂದನ ನಾಲ್ಕು ಐದು ಆರು ಮೂರು ಗಂಟೆಗಳ ಕಾಲ ಹಗಲುಗಳು, ಮತ್ತೆ ಆ ಹನ್ನೆರಡು ಗಂಟೆ ಆರರಿಂದ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಆರು, ಈ ಒಂದು ಆರು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಹನ್ನೆರಡು ಗಂಟೆವರೆಗೆ ಇಲ್ಲೂ ಕೂಡ ರಾತ್ರಿ ಹಗಲುಗಳು ಎನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿದೆ. ಅಂದ್ರೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ಆರು ಗಂಟೆಗಳ ಕಾಲ ಏನಿದೆಯೋ ಇಲ್ಲಿ ಶುಕ್ರವಾರದಲ್ಲಿ, ಈ ಶುಕ್ರವಾರದಲ್ಲಿ ಆರು ಗಂಟೆಗಳ ಮೂರು ಗಂಟೆಗಳು ಹಗಲು ಮತ್ತೆ ಆರು ಗಂಟೆಗಳು ರಾತ್ರಿ ಶುಕ್ರವಾರದಲ್ಲಿ. ಈಗ ಶನಿವಾರದಲ್ಲಿ ನೋಡುವಂಥದ್ದಾದ್ರೆ ಕಂಪ್ಲೀಟ್ ಆಗಿ ಈ ಒಂದು ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಆತನ ಸಮಾಧಿಯಲ್ಲಿ ಇದ್ದಂತ ರೀತಿಯಲ್ಲಿ, ಅಂದ್ರೆ ಅನ್ನ ಆರು ಗಂಟೆಗಳು ರಾತ್ರಿ ಮತ್ತೆ ಹನ್ನೆರಡು ಗಂಟೆಗಳು ಹಗಲು ಮತ್ತೆ ಆರು ಗಂಟೆಗಳು ರಾತ್ರಿ, ಈ ಮೂರು ಕಂಪ್ಲೀಟ್ ಆಗಿ ಈ ಒಂದು ದಿನದಲ್ಲಿ ಆತನ ಸಮಾಧಿಯಲ್ಲಿ ಇದ್ದಾನೆ ಎನ್ನುವಂಥದ್ದು ಗೊತ್ತಾಗುತ್ತೆ. ಆ ನಂತರ ಸೋಮವಾರ ಭಾನುವಾರದಲ್ಲಿ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ, ಅಂದ್ರೆ ಆರು ಗಂಟೆಗಳ ಕಾಲ ಸತತವಾಗಿ ಆತನು ರಾತ್ರಿಯ ಸಮಯದಲ್ಲಿ ಸಮಾಧಿಯಲ್ಲಿ ಇದ್ದಂತ ಕಾರ್ಯವು ಗೊತ್ತಾಗುತ್ತೆ. ಅಂದ್ರೆ ಶುಕ್ರವಾರದಲ್ಲಿ ಹಗಲು ರಾತ್ರಿಗಳು ಕಾಣ್ತಾ ಇದೆ. ಅದು ಸಮಯಗಳು ಎಷ್ಟೇ ಆಗಿರಲಿ ಇಪ್ಪತ್ನಾಲ್ಕು ಗಂಟೆಗಳೇ ಇರಬೇಕು ಎನ್ನುವಂಥದ್ದು ದೇವರ ವಾಕ್ಯಗಳಲ್ಲಿ ಇದನ್ನ ಸ್ಪಷ್ಟವಾಗಿ ಗಮನಿಸಬೇಕು. ಯೇಸು ಕ್ರಿಸ್ತನು ಇಪ್ಪತ್ನಾಲ್ಕು ಗಂಟೆಗಳು ಇಪ್ಪತ್ನಾಲ್ಕು ಗಂಟೆಗಳು ಇಪ್ಪತ್ನಾಲ್ಕು ಗಂಟೆಗಳು ಆತನು ಆರೆ ಆ ಲೆಕ್ಕದಲ್ಲಿ ಇಷ್ಟು ಗಂಟೆಗಳು ಇರ್ತೀನಿ ಎಂಬುದಾಗಿ ಆತನು ಹೇಳಿಲ್ಲ. ದೇವರ ವಾಕ್ಯಗಳಲ್ಲಿ ಯಾವ ಪುಸ್ತಕದಲ್ಲಿ ನೋಡುವಂಥದ್ದಾದ್ರೂ ಇಪ್ಪತ್ನಾಲ್ಕು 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 ಎಪ್ಪತ್ತೆರಡು ಗಂಟೆಗಳ ಕಾಲ ನೋಡು ಇರ್ತೀನಿ ಎಂಬುದಾಗಿ ಆತನು ಹೇಳಿಲ್ಲ. ಮೂರು ರಾತ್ರಿ ಹಗಲುಗಳು ಎಂಬುದಾಗಿ ಆತನು ಹೇಳಿದ್ದಾನೆ. ಆ ರೀತಿಯಾಗಿ ಇಲ್ಲಿ ಶುಕ್ರವಾರದಲ್ಲಿ ರಾತ್ರಿ ಹಗಲುಗಳು ಕಂಡಿದೆ. ಅದು ಸಮಯ ಕಡ ಕಡಿಮೆ ಸಮಯಗಳಾಗಿರ್ಬೋದು, ಹೆಚ್ಚು ಸಮಯ ಆಗಿರ್ಬೋದು, ಹಗಲು ರಾತ್ರಿಗಳು ಬಂದಿದೆ. ಸೊ ಶುಕ್ರವಾರ ಶನಿವಾರವೂ ಕೂಡ ರಾತ್ರಿ ಹಗಲುಗಳು ಬಂದಿದೆ. ಶನಿವಾರವೂ ಭಾನುವಾರವೂ ಕೂಡ ರಾತ್ರಿ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ ರಾತ್ರಿ ಕಾಲ ಬಂದಿದೆ. ಈಗ ನಮಗೆ ಉಳ್ಕೊಂಡಿರುವಂಥದ್ದು ಭಾನುವಾರ ಎನ್ನುವಂಥದ್ದು. ಈ ಒಂದು ಭಾನುವಾರ ಮುಂಜಾನೆ ಎನ್ನುವಂಥದ್ದು, ಅಂದ್ರೆ ಭಾನುವಾರ ಬೆಳಿಗ್ಗೆ ಎನ್ನುವಂಥದ್ದು ಬರಬೇಕೀಗ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ಭಾನುವಾರ ಬೆಳಿಗ್ಗೆ ಅಂತಂದ್ರೆ ಹಗಲು ಬಂದಿದೆಯಾ ಇಲ್ವಾ ಎನ್ನುವಂಥದ್ದನ್ನ ನಾವು ನೋಡುವಂಥದ್ದಾದ್ರೆ ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಒಂದನೇ ವಚನದಿಂದ ಮೂರನೇ ವಚನ. ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ, ಕ್ಷಮಿಸಿ, ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಒಂದರಿಂದ ಮೂರು.
ಸಬ್ಬತ್ ದಿನ ಕಳೆದ ಮೇಲೆ
ಸಬ್ಬತ್ ದಿನ ಕಳೆದ ಮೇಲೆ ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳು, ಸಲೋಮಿಯು ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ
ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳು, ಸಲೋಮಿಯು ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ಸುಗಂಧ ದ್ರವ್ಯಗಳನ್ನು ಕೊಂಡರು.
ಸುಗಂಧ ದ್ರವ್ಯಗಳನ್ನು ಕೊಂಡರು.
ಅದು ವಾರದ ಮೊದಲನೆಯ ದಿನದ
ವಾರದ ಮೊದಲನೆಯ ದಿನದ ಬೆಳಿಗ್ಗೆ ಹೊತ್ತು ಮೂಡುವಾಗ, ಗಮನಿಸಿ ಏನಿದೆ, ಬೆಳಿಗ್ಗೆ ಹೊತ್ತು ಮೂಡುವಾಗ ಅಂದ್ರೆ ಸೂರ್ಯನು ಬಂದಿದ್ದಾನೆ.
ಬೆಳಗ್ಗೆ ಹೊತ್ತು ಮೂಡುವಾಗ
ಹೊತ್ತು ಮೂಡುವಾಗ ಅಂದ್ರೆ ಸೂರ್ಯನು ಬಂದಿದ್ದಾನೆ. ಸೂರ್ಯನು ಬಂದ ಮೇಲೆ ಏನರ್ಥ? ಹಗಲು ಬಂದಿದೆ ಎನ್ನುವಂಥದ್ದು ಅರ್ಥವಾಯಿತು. ಅದು ಯಾವ ರೀತಿಯಾಗಿ ಅಂತ ಅಂದ್ರೆ, ಈಗ ನಾವು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾವು ರಾತ್ರಿಯ ಸಮಯದಲ್ಲಿ ಹೊಸ ವರ್ಷಕ್ಕೋಸ್ಕರ ನಾವು ಕಾಯ್ತಿರುವಂತ ಸಮಯದಲ್ಲಿ ಒಂದು ನಿಮಿಷ ದಾಟಿದ್ರು ಕೂಡ, ಹನ್ನೆರಡು ಗಂಟೆ ಒಂದು ನಿಮಿಷ ದಾಟಿದ್ರು ಕೂಡ, ಇಲ್ಲ ಒಂದು ಸೆಕೆಂಡ್ ದಾಟಿದ್ರು ಕೂಡ ಅದು ಹೊಸ ವರ್ಷ ಸ್ಟಾರ್ಟ್ ಆದಂಗ ಅಂತಂದ್ರೆ ಹೊಸ ವರ್ಷ ಪ್ರಾರಂಭವಾದಂತೆಯೇ. ಆ ರೀತಿಯಾಗಿ ಈ ಸೂರ್ಯನು ಒತ್ತು ಒತ್ತು ಮೂಡುವಾಗ ಎಂಬುದಾಗಿ ನಾವು ನೋಡುವಂತ ದೇವರ ವಾಕ್ಯದಲ್ಲಿ ಇದೆ ಅಂದ್ರೆ, ಅಂದ್ರೆ ಸೂರ್ಯನು ಬಂದಿದ್ದಾನೆ, ಸೂರ್ಯನು ಬಂದಿದ್ದಾನೆ ಅಂದ್ರೆ ಹಗಲು ಬಂದಿದೆ. ಅದು ಒಂದು ಸೆಕೆಂಡ್ ಆಗಿರ್ಬೋದು, ಇಲ್ಲ ಒಂದು ನಿಮಿಷ ಆಗಿರ್ಬೋದು, ಇಲ್ಲ ಅರಗಳಿಗೆ ಅರ್ಧ ಗಂಟೆ ಆಗಿರ್ಬೋದು, ಎಷ್ಟೇ ಆಗಿರ್ಬೋದು, ಒಟ್ಟರಲ್ಲಿ ಸೂರ್ಯನು ಬಂದಿದ್ದಾನೆ, ಸೂರ್ಯನು ಬಂದಿದ್ದಾನೆ ಅಂದ್ರೆ ಭಾನುವಾರವೂ ಕೂಡ ಹಗಲು ಬಂದಿದೆಯಾ ಅಂತ ಅಂದ್ರೆ ಭಾನುವಾರವೂ ಕೂಡ ಹಗಲು ಬಂದಿದೆ ಎನ್ನುವಂತ ಮಾತು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದ್ರೆ ಬಾ ದೇವರ ವಾಕ್ಯಗಳ ಮೂಲಕವಾಗಿ ಶುಕ್ರವಾರ ರಾತ್ರಿ ಹಗಲುಗಳು ಬಂದಿದೆ, ಶನಿವಾರ ರಾತ್ರಿ ಹಗಲುಗಳು ಬಂದಿದೆ, ಭಾನುವಾರವೂ ಕೂಡ ರಾತ್ರಿ ಹಗಲುಗಳು ಬಂದಿದೆ. ಯೇಸು ಕ್ರಿಸ್ತನು ಹೇಳಿದಂತ ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಮೂವತ್ ನಲವತ್ತನೇ ವಚನಕ್ಕೆ ಅನುಸಾರವಾಗಿ ಮೂರು ರಾತ್ರಿ ಹಗಲುಗಳು ಯಾವ ರೀತಿಯಾಗಿ ನಾನು ಈ ಮೂರು ರಾತ್ರಿ ಹಗಲುಗಳು ಯೋನನು ಯಾವ ರೀತಿಯಾಗಿದ್ನೋ ಆ ರೀತಿಯಾಗಿ ನಾನು ಭೂಗರ್ಭದಲ್ಲಿ ಇರ್ತೀನಿ ಎನ್ನುವಂತ ಮಾತಿಗೆ ಅನುಸಾರವಾಗಿ, ಆತನು ಹೇಳಿದಂಥ ಮಾತಿಗೆ ಅನುಸಾರವಾಗಿ, ಆತನು ಹೇಳಿದಂಥ ದೇವರ ಮಾತುಗಳಿಗೆ ಅನುಸಾರವಾಗಿ ಆತನು ಮೂರು ದಿನಗಳ ಕಾಲ ಮೂರು ರಾತ್ರಿ ಹಗಲುಗಳು ಸಮಾಧಿಯಲ್ಲಿ ಇದ್ದಾನೆ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತಂದ್ರೆ ಆತನೆಲ್ಲೂ ಕೂಡ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಇರ್ತೀನಿ ಎಂಬುದಾಗಿ ಆತನು ಹೇಳಿದ ಮೂರು ರಾತ್ರಿ ಹಗಲುಗಳು ಎಂಬುದಾಗಿ ಹೇಳಿದಾನೆ. ಅದರಂತೆ ಆತನು ಇದ್ದಾನೆ ಎನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಆತನು ಭಾನುವಾರ ಬೆಳಿಗ್ಗೆನೆ, ಈಗ ನಮ್ಗೆ ಭಾನುವಾರ ಏನಕ್ಕೆ ಆತನು ಅಷ್ಟು ಮುಂಜಾನೆನೆ ಹೊತ್ತು ಮೂಡುವಂತ ಸಮಯದಲ್ಲೇ ಆತನು ಎದ್ದು ಹೋಗಿದ್ದಾನೆ, ಯಾಕೆ ಆತನ ಅವಾಗ್ಲೇನೆ ಪುನರುತ್ಥಾನನಾಗಿ ಎದ್ದೇಳಬೇಕು ಎನ್ನುವಂಥ ಒಂದು ಡೌಟ್ ಬರ್ಬೋದು. ಇಲ್ಲಿ ನಾವು ಗಮನಿಸಬೇಕಾಗಿರುವಂತ ಒಂದು ಸಂಗತಿ ಇದೆ. ಅದೇನು ಎಂಬುದಾಗಿ ನೋಡುವಂಥದ್ದಾದ್ರೆ, ಯೇಸು ಕ್ರಿಸ್ತನು ಆತನು ಒಂದು ವೇಳೆ ಆ ಒಂದು ಭಾನುವಾರ ಮುಂಜಾನೆನೆ ಆತನು ಬೇಗ ಎದ್ದೇಳದಲ್ಲೇ ಎದ್ದಿದ್ರೆ ಎದ್ದೇಳದಲ್ಲೇ ಇದ್ದಿದ್ರೆ ಆತನನ್ನ ಶಾಶ್ವತವಾಗಿ ಸಮಾಧಿಯಲ್ಲಿ ಇಡ್ತಿದ್ರು. ಯಾಕೆ ಶಾಶ್ವತವಾಗಿ ಸಮಾಧಿಯಲ್ಲಿ ಇಡ್ತಿದ್ರು ಎಂಬುದಾಗಿ ನೋಡುವಂಥದ್ದಾದ್ರೆ, ಇಲ್ಲಿ ಮಾರ್ಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ನಲವತ್ತೆರಡನೇ ವಚನವನ್ನು ಗಮನಿಸಿ. ಮಾರ್ಕನ ಬರೆದ ಸುವಾರ್ತೆ ಹದಿನೈದು ನಲವತ್ತೆರಡನ.
ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌ ಸೌರಣೆಯ ದಿನ,
ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌರಣೆಯ ದಿನವಾಗಿತ್ತು. ಹ ಅಂದರೆ ಅಂದ್ರೆ ಸಬ್ಬತ್ ದಿನದ ಹಿಂದಿನ ದಿನ, ಅಂದ್ರೆ ಶುಕ್ರವಾರ, ಅಂದ್ರೆ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಮರಣವನ್ನು ಹೊಂದಿದಂತ ಸಮಯದಲ್ಲಿ ಇವರು ಉಣುವುದಕ್ಕೋಸ್ಕರ ಉಣುವಂತ ಕಾ ಸಮಯ ಏನಿತ್ತು ಆ ಒಂದು ಸಮಯದ ವಿಷಯದಲ್ಲಿ ಬರೆಯಲ್ಪಡ್ತಿರುವಂತ ಕಾರ್ಯ ಇದು.
ಅಂದರೆ ಸಬ್ಬತ್ ದಿನದ ಹಿಂದಿನ ದಿನವಾಗಿತ್ತು.
ಆ
ಹೀಗಿರಲಾಗಿ ಅರಿಮಥಾಯನ ಯೋಸೇಫನೆಂಬುವನು
ಆ ಈಗಿರಲಾಗಿ ಅರಿಮತಾಯದ ಯೋಸೆಫನೆಂಬುವನು ಧೈರ್ಯದಿಂದ ಹ್ಮ್
ಒಂದು ಧೈರ್ಯದಿಂದ ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡನು.
ಹ್ಮ್
ಇವನು ಹಿರಿಸಭೆಯವನ್ನ ಹಿರಿಸಭೆಯವರಲ್ಲಿ ಘನವಂತನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು.
ಹ್ಮ್ ಹ್ಮ್
ಪಿಲಾತನು ಅವನು ಎಶ್ ಅವನು ಇಷ್ಟು ಬೇಗ ಸತ್ತನೋ ಎಂದು ಆಶ್ಚರ್ಯಪಟ್ಟು ಶತಾಧಿಪತಿಯನ್ನು ಕರೆಸಿ, ಅವನು ಆಗಲೇ ಸತ್ತನೋ ಎಂದು ಅವನನ್ನು ಕೇಳಿ, ಆತನು ಸತ್ತದ್ದನ್ನು ಶತಾಧಿಪತಿಯಿಂದ ತಿಳಿದು ಶವವನ್ನು ಯೋಸೇಫನಿಗೆ ಕೊಡಿಸಿದನು.
ಹ್ಮ್
ಯೋಸೇಫನು ನಾರುಮಡಿಯನ್ನು ಕೊಂಡು ತಂದು ಆತನನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ಕಲ್ಲು.
ಸಾಕು. ಇಲ್ಲಿ ಗಮನಿಸಿ, ಐವತ್ತ ನಲವತ್ತೆರಡನೇ ವಚನವನ್ನು ಮಾತ್ರ ಮತ್ತೆ ಓದಿ. ಮಾರ್ಕನ ಬರೆದ ಆಗಲೇ ಸಂಜೆ ಆಗಿತ್ತು
ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌರಣೆಯ ದಿನ, ಅಂದರೆ ಸಬ್ಬತ್ ದಿನದ ಹಿಂದಿನ ದಿನ ಆಗಿತ್ತು ಆಗಿತ್ತು.
ಮತ್ತು ಆ ದಿನ ಸೋರಣೆ ದಿನ, ಅಂದ್ರೆ ಸಬ್ಬತ್ ದಿನದ ಹಿಂದಿನ ದಿನ. ಅಂದ್ರೆ ಆಗಲೇ ಸಂಜೆ ಆಗಿತ್ತು ಅಂದ್ರೆ ಶುಕ್ರವಾರ ದಿನ ಅವರು ಯೇಸು ಕ್ರಿಸ್ತನ ದೇಹವನ್ನು ಇಳಿಸ್ಕೊಂಡಿದ್ದಾರೆ. ಒಂದು ವೇಳೆ ಆರು ಗಂಟೆ ಕಳೆದು ಬಿಟ್ರೆ ಸಬ್ಬತ್ ದಿನ ಬಂದಂಗೆ, ಸಬ್ಬತ್ ದಿನ ಪ್ರಾರಂಭವಾದಂಗೆ. ಅವರು ಸಬ್ಬತ್ ದಿನ ಏನಾದ್ರೂ ಒಂದ್ ವೇಳೆ ಪ್ರಾರಂಭವಾದ್ರೆ ಅವರು ಯಾವ ಕೆಲಸವನ್ನ ಮಾಡಂಗಿಲ್ಲ. ಅಂದ್ರೆ ಯೇಸು ಕ್ರಿಸ್ತನ ತೆಗೆದುಕೊಂಡೋಗಿ ಮುಚ್ಚುವಂತ ಆ ಒಂದು ಕೆಲಸವನ್ನ ಮಾಡಂಗಿಲ್ಲ. ಆಗಿರುವಂತ ಕಾರಣ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹತ್ರದಲ್ಲಿದ್ದಂತ ಸಮಾಧಿಯಲ್ಲಿ ಇಟ್ಬಿಡ್ತಾರೆ. ಹತ್ರದಲ್ಲಿ ಸಮ ಸಮಾಧಿಯಲ್ಲಿ ಇಟ್ಬಿಡ್ತೈತೆ. ಯಾಕಂದ್ರೆ ದೂರದಲ್ಲಿರುವಂತ ಸಮಾಧಿಗೆ ತೆಗೆದುಕೊಂಡೋಗಿ ಹೂಳುವಂತ ಸಮಯದಲ್ಲಿ, ಮುಚ್ಚುವಂತ ಸಮಯದಲ್ಲಿ ಲೇಟ್ ಆದ್ರೆ ಲೇಟ್ ಆಗ್ಬಿಡುತ್ತೆ. ಲೇಟ್ ಆದ್ರೆ ಸಬ್ಬತ್ ದಿನ ಬಂದ್ಬಿಡುತ್ತೆ. ಸಬ್ಬತ್ ದಿನ ಬಂದ್ರೆ ಯಾವ ಕೆಲಸವನ್ನ ಮಾಡಲ್ಲ. ಆದ್ರೆ ಅಂದ್ರೆ ಸಬ್ಬತ್ ದಿನವನ್ನ ಮೀರಿದ್ರೆ ದೇವರ ಮಾತುಗಳನ್ನ ಮೀರಿದಂಗೆ ಎನ್ನುವಂಥದ್ದನ್ನ ಅವ್ರು ಅರ್ಥ ಮಾಡಿ ಅರ್ಥ ಮಾಡಿಕೊಂಡಿದ್ದಂತ ಕಾರಣ ಅವರು ಹತ್ರದಲ್ಲಿದ್ದಂಥ ಸಮಾಧಿಯಲ್ಲಿ ಬೇಗ ಉಣಿದ್ದಾರೆ. ಆದ್ರೆ ಭಾನುವಾರ ಆತನನ್ನ ಅಂದ್ರೆ ವಾರದ ಮೊದಲನೇ ದಿನ ಭಾನುವಾರ ಏನಿದೆಯೋ ಆವತ್ತು ಒಂದು ವೇಳೆ ಬೇಗ ಎದ್ದೇಳದಲ್ಲಿ ಇದ್ದಿದ್ರೆ ಆತನ ದೇಹವನ್ನ ಶಾಶ್ವತವಾಗಿ ಉಳ್ಬೇಕಾಗಿತ್ತು. ಅಂದ್ರೆ ಒಟ್ಟಾರೆ ಶಾಶ್ವತವಾಗಿ ಆತನನ್ನ ಉಳ್ತಾ ಇದ್ರು, ಟೆಂಪರವರಿಯಾಗಿ ಹತ್ರದಲ್ಲಿದ್ದಂಥ ಸಮಾಧಿಯಲ್ಲಿ ಇಟ್ಟಿದ್ರು. ಆದ್ರೆ ಶಾಶ್ವತವಾದಂಥ ಸಮಾಧಿಯಲ್ಲಿ ಆತನನ್ನು ಉಳ್ತಾ ಇದ್ರು. ಆಗಿರುವಂತ ಕಾರಣವೇ ಆತನ ಅಷ್ಟು ಬೇಗ ಎದ್ದಿದ್ದಾನೆ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಲೂಕನ ಬರೆದ ಸುವಾರ್ತೆ ಇಪ್ಪತ್ತ್ ಮೂರರಿಂದ ಐವತ್ತೆರಡನ್ನ ಗಮನಿಸಿ. ಲೂಕನ ಬರೆದ ಸುವಾರ್ತೆ ಇಪ್ಪತ್ಮೂರು ಐವತ್ತೆರಡು.
ಅವನು ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡನು.
ಹಾ
ಅದನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ ಸಮಾಧಿಯಲ್ಲಿಟ್ಟನು.
ಹಾ
ಅದರಲ್ಲಿ ಅದುವರೆಗೆ ಯಾರನ್ನೂ ಮಲಗಿಸಿರಲಿಲ್ಲ.
ಹಾ
ಆ ದಿನವು ಸೌರಣೆಯ ದಿನವಾಗಿತ್ತು ಮತ್ತು ಸಬ್ಬತ್ ದಿನ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಹೊತ್ತು ಮಾತ್ರವಿತ್ತು.
ಸಬ್ಬತ್ ದಿನವು ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಹೊತ್ತು ಮಾತ್ರವೇ ಇತ್ತು. ಅಂದ್ರೆ ಸ್ವಲ್ಪ ಹೊತ್ತು ಮಾತ್ರ ಇದೆ. ಹಾ, ಮುಂದೆ.
ಹೀಗಿರುವಲ್ಲಿ ಗಲಿಲಾಯದಿಂದ ಆತನ ಸಂಗಡ ಬಂದಿದ್ದ ಸ್ತ್ರೀಯರು ಜೊತೆಯಲ್ಲಿ ಹಿಂದೆಯೇ ಹೋಗಿ,
ಹಾ ಗಮನಿಸಿ, ಅಂದ್ರೆ ಹಾ ಅಂದ್ರೆ ಸ್ವಲ್ಪ ಹೊತ್ತು ಮಾತ್ರವೇ ಇದ್ದಂತ ಕಾರಣ ಅವರು ಹೋಗಿ ತೆಗೆದುಕೊಂಡು ಹೋಗಿ ಹತ್ರದಲ್ಲಿದ್ದಂಥ ಸಮಾಧಿಯಲ್ಲಿ ಇಟ್ಟಿದ್ದಾರೆ ಟೆಂಪರವರಿಯಾಗಿ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತು ಲೂಕನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕು ಒಂದು.
ಆ ಸ್ತ್ರೀಯರು ಸಬ್ಬತ್ ದಿನದಲ್ಲಿ ಧರ್ಮ ನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೆಯ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ ತಾವು ಸಿದ್ಧ ಮಾಡಿದ್ದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಗೆ ಬಂದರು.
ಹಾ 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 ಹಾ
ಸಮಾಧಿಗೆ ಮುಚ್ಚಿದ್ದ ಕಲ್ಲು ಅಲ್ಲಿಂದ ಉರುಳಿಸಲ್ಪಟ್ಟಿರುವುದನ್ನು
ಗಮನಿಸಿ, ಇನ್ನು ಮೊಬ್ಬಿರುವಾಗ ಅಂದ್ರೆ ಒತ್ತು ಮೂಡುವಂತ ಸಮಯದಲ್ಲಿ, ಅಂದ್ರೆ ಇವರು ಮೊಬ್ಬಿರುವಂತ ಸಮಯದಲ್ಲಿ ಅವರು ಒಂದ್ ವೇಳೆ ಬಂದಿರ್ಬೋದು. ಆದ್ರೆ ಅವರು ಬರುವಷ್ಟರೊಳಗಾಗಿ ಯೇಸು ಕ್ರಿಸ್ತನು ಎದ್ದಿದ್ದಾನೆ. ಅವಾಗ ಒತ್ತು ಮೂಡುವಂತ ಸಮಯ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಮೊಬ್ಬು ಅಂತ ಅಲ್ಲಿದೆ, ಒತ್ತು ಮೂಡುವಾಗ ಅಂತ ಹೇಳಿ ಒಂತವಿದೆ ಅಂತ ಅಂದ್ರೆ ಅದು ಹಂಗಲ್ಲ. ಇಲ್ಲಿ ಮತ್ತೆ ಆ ಮಾತನ್ನು ಓದಿ.
ಆ ಸ್ತ್ರೀಯರು ಸಬ್ಬತ್ ದಿನದಲ್ಲಿ ಧರ್ಮನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೆಯ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ ತಾವು ಸಿದ್ಧಮಾಡಿದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಗೆ ಬಂದರು.
ಹ್ಮ್ ಹ್ಮ್ ಸಮಾಧಿಗೆ ಬಂದಿದ್ದಾರೆ ಅಂದ್ರೆ ಮೊಬ್ಬಿರುವಾಗಲೇ ಅವ್ರು ಹೊರಟು ಬಂದಿದ್ದಾರೆ. ಅವ್ರು ಹೊರಟು ಬಂದಿರುವಂತ ಸಮಯದಲ್ಲಿ ಸಮಾಧಿಗೆ ಬ ಸಮಾಧಿಯ ಬಳಿಗೆ ಬರುವಂತ ಸಮಯದಲ್ಲಿ ಒತ್ತು ಮೂಡಿರ್ಬೋದು. ಆಗಿರುವಂತ ಕಾರಣ ಒತ್ತು ಮೂಡುವಂತ ಸಮಯದಲ್ಲಿ ಆತನು ಎದ್ದೋಗಿದ್ದಾನೆ ಅಂದ್ರೆ ಹಗಲು ಬರುವಂತ ಸಮಯದಲ್ಲಿ ಎದ್ದೋಗಿದ್ದಾನೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬೇಕು. ಯೋಹಾನ್ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತೆರಡು. ಯಾಕೆ ಆತನನ್ನ ಶಾಶ್ವತ, ಆತನ ಅಷ್ಟು ಬೇಗ ಏನಕ್ಕೆ ಎದ್ದೇಳ್ಬೇಕು ಅಂದ್ರೆ ಶಾಶ್ವತವಾದಂಥ ಸಮಾಧಿಯಲ್ಲಿ ಇಡ್ತಾರೆ. ಶಾಶ್ವತವಾದಂತಹ ಸಮಾಧಿಯಲ್ಲಿ ಇಟ್ಟರೆ ಏನಾಗುತ್ತೆ? ಮತ್ತೇನೋ ಬರ್ತದೆ, ಸೊ ಕ್ಷಮಿಸಿ, ಯೋಹಾನ್ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತೆರಡು.
ಆ ದಿನವು ಯೆಹೂದ್ಯರ ಸೌರಣೆಯ ದಿನವಾದದರಿಂದ ಆ ಸಮಾಧಿ ಹತ್ತಿರವಿರುತ್ತದೆಂದು ಯೇಸುವನ್ನು ಅಲ್ಲಿ ಇಟ್ಟರು.
ಹಾ ಹಾ ಗಮನಿಸಿ, ಇಲ್ಲಿ ಏನಿದೆಯೋ, ಯಹೂದ್ಯರ ಸೌರಣೆಯ ದಿನವಾಗಿದ್ದಂಥ ಕಾರಣ ಆ ಸಮಾಧಿ ಹತ್ತಿರದಲ್ಲೇ ಇರ್ತತೆ ಅಂತೇಳಿ ಅವ್ರು ಅಂದ್ಕೊಂಡು ಹತ್ತಿರದಲ್ಲೇ ಇಡ್ತಾ ಇದ್ದಾರೆ. ಅದ್ ನೋಡಿ.
ಆ ದಿನವು ಯೆಹೂದ್ಯರ ಸೌರಣೆಯ ದಿನವಾದದರಿಂದ ಆ ಸಮಾಧಿ ಹತ್ತಿರವಿರುತ್ತದೆಂದು ಯೇಸುವನ್ನು ಅಲ್ಲೇ ಇಟ್ಟರು.
ಹಾ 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 ಯೇಸುವನ್ನ ಅಲ್ಲೇ ಇಟ್ಟಿದ್ದಾರೆ. ಅಂದ್ರೆ ದೂರ ತೆಗೆದುಕೊಂಡು ಹೋದ್ರೆ ಲೇಟ್ ಆಗುತ್ತೆ, ಸಬ್ಬತ್ ಬರುತ್ತೆ, ಸಬ್ಬತ್ ಬಂದ್ಮೇಲೆ ಯಾವುದನ್ನು ಮಾಡಂಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದಂಥ ಕಾರಣ ಅವ್ರು ಆ ರೀತಿಯಾಗಿ ಹತ್ತಿರದಲ್ಲಿ ಇಕ್ಕಿದ್ದಾರೆ. ಮತ್ತೆ ಆತನ ಶರೀರವು ಯಾಕೆ ಶಾಶ್ವತವಾಗಿ ಆತನನ್ನು ಉಣಂಗಿಲ್ಲ ಅಂತ ಅಂದ್ರೆ ಅವನ ಶರೀರವು ಕೊಳೆತು ಹೋಗಂಗಿಲ್ಲ. ಇದು ಪ್ರವಾದನೆ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನವನ್ನು ಗಮನಿಸಿ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಹಾ
ಯಾಕಂದರೆ ನೀನು ನನ್ನ ಜೀವಾತ್ಮವನ್ನು ಪಾತಾಳದಲ್ಲಿ ಬಿಡುವುದಿಲ್ಲ, ನಿನ್ನ ಪ್ರಿಯ
ಯಾಕಂದರೆ ನೀನು ನನ್ನ ಜೀವಾತ್ಮವನ್ನು ಪಾತಾಳದಲ್ಲಿ ಬಿಡುವುದಿಲ್ಲ, ನಿನ್ನ ಪ್ರಿಯನಿಗೆ ಕೊಳೆಯುವ ಅವಸ್ಥೆಯನ್ನ ನೋಡಗೊಡಿಸ.
ನಿನ್ನ ಪ್ರಿಯನಿಗೆ ಕೊಳೆಯುವ ನೋಡಗೊಡಿಸುವುದಿಲ್ಲ.
ನಿನ್ನ ಪ್ರಿಯನಿಗೆ ಕೊಳೆಯುವ ಅವಸ್ಥೆಯನ್ನು ಅಂದ್ರೆ ಆ ಯೇಸು ಕ್ರಿಸ್ತನ ಶರೀರವು ಕೊಳೆತು ಹೋಗುವ ಹೋಗಂಗಿಲ್ಲ. ದೇವರ ನಿಯಮದ ಪ್ರಕಾರ, ದೇವರು ಬರೆಸಿರುವಂಥ ಪ್ರವಾದನೆಯ ಪ್ರಕಾರವಾಗಿ ಆಗಿರುವಂಥ ಕಾರಣವೇ ಆತನು ಮುಂಜಾನೆ ಬೇಗ ಎದ್ದೇಳಬೇಕು. ಮುಂಜಾನೆ ಬೇಗ ಎದ್ದೇಳಲಿಲ್ಲ ಅಂದ್ರೆ ಶಾಶ್ವತವಾಗಿಡ್ತಾರೆ. ಶಾಶ್ವತವಾಗಿಟ್ಟರೆ ಕೊಳೆತು ಹೋಗುತ್ತೆ, ಕೊಳೆತು ಹೋಗಂಗಿಲ್ಲ. ಆಗಿರುವಂಥ ಕಾರಣವೇ ಆತನು ಹೊತ್ತು ಮೂಡುವಂಥ ಸಮಯದಲ್ಲಿ ಎದ್ದೋಗಿದ್ದಾನೆ. ಈಗ ನಾವು ನೋಡ್ಕೊಂಡಂಥ ಎಲ್ಲ ಮಾತುಗಳಲ್ಲಿ ಯೇಸು ಕ್ರಿಸ್ತನು ಹೇಳಿದಂಥ ಮಾತುಗಳಿಗನುಸಾರವಾಗಿ ಶುಕ್ರವಾರ ರಾತ್ರಿ ಹಗಲುಗಳು ಬಂದಿದೆ, ಶನಿವಾರ ರಾತ್ರಿ ಹಗಲುಗಳು ಬಂದಿದೆ, ಭಾನುವಾರ ರಾತ್ರಿ ಹಗಲುಗಳು ಕೂಡ ಬಂದಿದೆ. ಇದು ಈ ರೀತಿಯಾಗಿ ಲೆಕ್ಕ ಮಾಡಿ ಅರ್ಥ ಮಾಡಿಕೊಳ್ಳಬೇಕೇ ಹೊರತು ಯಾರೋ ಏನೋ ಯೇಸು ಕ್ರಿಸ್ತನ್ ಶುಕ್ರವಾರ ಮರಣಿಸಿ ಭಾನುವಾರ ಮುಂಜಾನೆನೇ ಎದ್ರೆ ಯಾವ ರೀತಿಯಾಗಿ ಮೂರು ದಿನಗಳು ಬರುತ್ತೆ, ಇಪ್ಪತ್ನಾಲ್ಕು ಗಂಟೆಗಳು ಬಂದಿಲ್ವಲ್ಲ ಅಂತ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಎಂಬುದಾಗಿ ಆತನು ಕೂಡಿಸ್ಕೊಂಡು ಒಟ್ಟು ಲೆಕ್ಕವನ್ನು ಹೇಳಿ ಇಷ್ಟು ಗಂಟೆಗಳ ಕಾಲ ನಾನು ಇರ್ತೀನಿ ಎಂಬುದಾಗಿ ಆತನು ಹೇಳಿಲ್ಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ಈ ಒಂದು ದಿನವನ್ನ ಆತನು ಈ ರೀತಿಯಾಗಿ ಲೆಕ್ಕ ಮಾಡಿ ಅರ್ಥ ಮಾಡಿಕೊಳ್ಳಕ್ಕಾಗದೇನೆ ಗುರುವಾರ ಮರಣಿಸಿದ್ದಾನೆ ಅಂತಲೋ ಬುಧವಾರ ಮರಣಿಸಿದ್ದಾನೋ ಅಂತಲೋ ಹೇಳುವಂಥದ್ದು ತಪ್ಪು. ದಿನಗಳ ಒಂದು ಗಂಟೆಗಳನ್ನ ನಾವು ಲೆಕ್ಕ ಮಾಡಿಕೊಂಡು ಬರುವಂಥದ್ದಾದ್ರೆ ಮೂರು ರಾತ್ರಿಗಳಿಗೂ ಪರ್ಫೆಕ್ಟ್ ಆಗಿ ಬರುತ್ತೆ. ಯೇಸು ಕ್ರಿಸ್ತನು ಹೇಳಿದಂಥ ಮಾತುಗಳು ಯಾವತ್ತಿಗೂ ಕೂಡ ಸತ್ಯ.
ಅದನ್ನು ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಳ್ಳಕ್ಕಾಗದೇ ಇರುವಂಥವರು ತಪ್ಪಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಯೇಸು ಕ್ರಿಸ್ತನ ಆ ರೀತಿಯಾಗಿ ಹೇಳಿದ್ದಾನೆ, ಈ ರೀತಿಯಾಗಿ ಹೇಳಿದ್ದಾನೆ, ಮೂರು ದಿನ ಎಲ್ಲಿ ಬರುತ್ತೆ ಎಂಬುದಾಗಿ ಹೇಳ್ತಾ ಇರ್ತಾರೆ. ಆಗಿರುವಂಥ ಕಾರಣ ದೇವರ ವಾಕ್ಯಗಳನ್ನು ಅರ್ಥ ಮಾಡಿಕೊ ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಕಠಿಣವಾದಂಥ ತಪಸ್ಸು ಬೇಕು ಹೊರತು ಕಠಿಣವಾದಂಥ ರೀತಿಯಲ್ಲಿ ಪರಿಶ್ರಮದಿಂದ ಒಂದನೇ ಕೀರ್ತನೆ ಒಂದು ಎರಡನೇ ವಚನಗಳಲ್ಲಿ ಬರೆಯಲ್ಪಟ್ಟಂಥ ರೀತಿಯಲ್ಲಿ ದೇವರ ಮಾತುಗಳನ್ನು ಹಗಲು ರಾತ್ರಿ ಧ್ಯಾನಿಸಿದರೆ ಹೊರತು ಅರ್ಥ ಆಗಲ್ಲ, ಮತ್ತೆ ಅದು ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಹಗಲು ರಾತ್ರಿ ಧ್ಯಾನಿಸ್ತೀವೋ, ಹಗಲು ರಾತ್ರಿ ಕಷ್ಟಪಟ್ಟು ದೇವರ ವಾಕ್ಯಗಳನ್ನು ಹುಡುಕಿ ಹುಡುಕಿ ಅರ್ಥ ಮಾಡಿಕೊಳ್ತೀವೋ ಆವಾಗಲೇ ದೇವರ ವಾಕ್ಯಗಳ ಅರ್ಥವಾಗುತ್ತೆ. ಆಗಿರುವಂಥ ಕಾರಣ ಸರಿಯಾದಂಥ ರೀತಿಯಲ್ಲಿ ಲೆಕ್ಕವನ್ನು ಮಾಡಬೇಕು, ಸರಿಯಾದಂಥ ರೀತಿಯಲ್ಲಿ ದೇವರ ಮಾತುಗಳನ್ನು ಅರ್ಥ ಮಾಡಿಕೊಳ್ಬೇಕು ಎನ್ನುವಂಥ ಒಂದು ವಿಷಯವನ್ನು ಹೇಳ್ತಾ ಎಲ್ಲರಿಗೂ ವಂದನೆಗಳು.